ಸರ್ಕಾರಿ ನೌಕರರ ಸಂಘಕ್ಕೂ ಹಾಗೂ ಸರ್ಕಾರಕ್ಕೂ ಒಂದು ಒಡಂಬಡಿಕೆ ಇದೆ. ಸರ್ಕಾರಿ ನೌಕರರಿಗೆ ಐದು ವರ್ಷಕ್ಕೊಮ್ಮೆ ವೇತನ ಆಯೋಗ ರಚನೆ ಮಾಡಿ ಒಂದು ಬೆಲೆ ಏರಿಕೆ ಅನುಗುಣವಾಗಿ ವೇತನವನ್ನು ಹೆಚ್ಚಿಕೊಡ್ಬೇಕು ಅಂತ ಒಂದು ಒಡಂಬಡಿಕೆಯಾಗಿ ಒಂದು ಏಳು ಇಪ್ಪತ್ತೆರಡರಿಂದ ಆರನೇ ವೇತನ ಆಯೋಗ ಮುಗಿದು ಏಳನೇ ವೇತನ ಆಯೋಗ ಪ್ರಾರಂಭ ಆಗ್ತದೆ. ಪ್ರಾರಂಭ ಆಗಿ ನಮಗೆ ಸಂಬಳ ಕಡಿಮೆ ಅಂತೇಳಿ ಆ, ಒಂದು ನಾಲ್ಕು ಇಪ್ಪತ್ತ ಮೂರರಿಂದ ಮಧ್ಯಂತರ ಪರಿಹಾರವನ್ನ ಸರ್ಕಾರಿ ನೌಕರರಿಗೆ ಸರ್ಕಾರ ನೀಡುತ್ತೆ. ಆ ನಂತರ ಏಳನೇ ವೇತನ ಆಯೋಗ ವರದಿಯನ್ನ ತಗೊಳ್ಳೋಕ್ಕೋಸ್ಕರವಾಗಿ ಹಲವಾರು ವಿಳಂಬ ಆಗ್ತದೆ. ಅದರಲ್ಲಿ ಚುನಾವಣೆ ಬರುತ್ತೆ, ಸರ್ಕಾರ ಬದಲಾವಣೆಗಳಾಗ್ತವೆ. ಆ ನಿಟ್ಟಿನಲ್ಲಿ ಏಳನೇ ವೇತನ ಆಯೋಗದ ವರದಿಯನ್ನ ಆ ವಿಳಂಬ ಮಾಡಿ ಆ ಜುಲೈಯಲ್ಲಿ ತಗೊಳುತ್ತೆ. ಇಪ್ಪತ್ನಾಲ್ಕು ಜುಲೈಯಲ್ಲಿ ತಗೊಂಡು ಒಂದು ಎಂಟು ಇಪ್ಪತ್ತ ನಾಲ್ಕರಿಂದ ಆ ನಮಗೆ ಆರ್ಥಿಕ ಸೌಲಭ್ಯವನ್ನ ಏಳನೇ ವೇತನ ಆಯೋಗ ಶಿಫಾರಸು ಮಾಡಿತಲ್ಲ, ಆ ನಿಟ್ಟಿನಲ್ಲಿ ಆರ್ಥಿಕ ಸೌಲಭ್ಯವನ್ನ ಸರ್ಕಾರ ನೀಡಿದೆ. ಆದ್ರೆ ನಾವು ಒಂದು ಏಳು ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಇಪ್ಪತ್ನಾಲ್ಕರವರೆಗೂ ಸಹ ಏಳನೇ ವೇತನ ಆಯೋಗ ರಚನೆ ಆದಂತಹ ಸಂದರ್ಭದಲ್ಲಿ ನಾವೆಲ್ಲ ನೌಕರರ ಸೇವೆಯನ್ನ, ಸರ್ಕಾರಿ ಆ ಸೇವೆಯನ್ನ, ಜನಸಾಮಾನ್ಯರ ಸೇವೆಯನ್ನ ನಾವು ಮಾಡಿದ್ದೇವೆ. ಆ ನಿಟ್ಟಿನಲ್ಲಿ ನಾವು ಈಗ ನಮಗೆ ಬರಬೇಕಾದಂತ ಒಂದು ಆರ್ಥಿಕ ಸೌಲಭ್ಯ D C R T commutation ಮತ್ತು ಗಳಿಕೆ ರಜೆಯನ್ನ ಏಳನೇ ವೇತನ ಆಯೋಗದ ಪ್ರಕಾರವಾಗಿ ಲೆಕ್ಕಾಚಾರ ಮಾಡಿ ನಮಗೆ ಆರ್ಥಿಕ ಸೌಲಭ್ಯವನ್ನು ಕೊಡಬೇಕಿತ್ತು. ಆದರೆ ಸರ್ಕಾರ ಆರನೇ ವೇತನ ಆಯೋಗದ ಪ್ರಕಾರವಾಗಿ ನಮಗೆ ಲೆಕ್ಕಾಚಾರ ಮಾಡಿ ನಮ್ಮ ಆರ್ಥಿಕ ಸೌಲಭ್ಯವನ್ನು ಕೊಟ್ಟಿದೆ. ಆ ದೃಷ್ಟಿಯಲ್ಲಿ ನಮಗೆ ಇಪ್ಪತ್ತೇಳು ಸಾವಿರ ನೌಕರರಿಗೆ, ಅಧಿಕಾರಿಗಳಿಗೆ ನಮಗೆ ಆರ್ಥಿಕ ನಷ್ಟ ಆಗಿದೆ. ಅಂದ್ರೆ ನಾವು ಕೂಲಿ ಮಾಡಿರುವಂತ ಕೂಲಿಯನ್ನ ಸರ್ಕಾರ ಉಳಿಸಿಕೊಂಡು ನಮಗೆ ಕೊಡಬೇಕಾದಂತ ಆರ್ಥಿಕ ಸೌಲಭ್ಯವನ್ನು ಕೊಡದೇನೆ ನಮಗೆ ಒಂದು ರೀತಿಯಲ್ಲಿ ಮೋಸ ಮಾಡಿರುವಂತ ಕೆಲಸ ಆಗಿದೆ. ಆ ನಿಟ್ಟಿನಲ್ಲಿ ನಾವು ಸುಮಾರು ಆರು ತಿಂಗಳಿಂದ ಹಲವಾರು ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದೇವೆ. ಮಾನ್ಯ ಎಲ್ಲಾ ತಾಲೂಕು ದಂಡಾಧಿಕಾರಿಗಳ ಮುಖಾಂತರವಾಗಿ ಮಾನ್ಯ ಮುಖ್ಯಮಂತ್ರಿಯವರಿಗೆ ಮನವಿ ಕೊಟ್ಟಿದ್ದೇವೆ. ಮಾನ್ಯ ಎಲ್ಲಾ ಜಿಲ್ಲಾಧಿಕಾರಿಗಳ ಮುಖಾಂತರವಾಗಿ ಮಾನ್ಯ ಮುಖ್ಯಮಂತ್ರಿಯವರಿಗೆ ಮನವಿ ಸಲ್ಲಿಸಿದ್ದೇವೆ. ಮತ್ತೆ ಒಂದು ದಿನ ಹಿರಿಯ ನಾಗರಿಕರ ದಿನಾಚರಣೆಯಂದು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನಾ ಸಭೆಯನ್ನು ನಾವು ಕಪ್ಪು ಬಟ್ಟೆ ಧರಿಸಿ ನಾವು ಪ್ರತಿಭಟನೆ ಮಾಡಿದ್ದೇವೆ. ಆದ ನಂತರ ಫ್ರೀಡಂ ಪಾರ್ಕ್ನಲ್ಲಿ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಮಂದಿ ಸೇರಿ ನಾವು.